Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ
ಸೂಪರ್ ಆಗಿರುವ ಟಿಪ್ಸ್ ಜೊತೆ ಬಂದಿದ್ದೀನಿ.
ಮನೆಯಲ್ಲಿ ತೆಂಗಿನಕಾಯಿ ಜಾಸ್ತಿ ತಂದವಾಗ ಏನೋ ಫಂಕ್ಷನ್ ಇದೆ ಅಂತಲೋ ಈ ರೀತಿ ಕಾಯಿಗಳನ್ನು ತುಂಬಾ ತಂದುಬಿಟ್ಟಿರ್ತೀವಿ ಅಲ್ವಾ? ಸೊ ಕಾಯಿಗಳನ್ನು ನಾವು ಜಾಸ್ತಿ ತಂದವಾಗ ಅವುಗಳನ್ನು ತಿಂಗಳಾನ್ಗಂಟ್ಲೆ ಹೇಗೆ ಚೆನ್ನಾಗಿ ಇಡಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅಂದರೆ ಇದೇನಪ್ಪ ಕಾಯಿಗಳೇನಾಗುತ್ತೆ ಅಂತ ನೀವು ಕೇಳಬಹುದು. ನೋಡಿ, ಕಾಯಿಗಳು ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಅಂದರೆ ಮೇಲ್ಗಡೆ ಇದು ಒಡೆದು ಹೋಗೋ ಚಾನ್ಸಸ್ ಇರುತ್ತೆ, ಬಿರಿ ಬಿಡುತ್ತಲ್ವಾ? ಸೊ ಆ ರೀತಿ ಬಿಡಬಾರ್ದು ಅಂದರೆ, ಒಳಗಡೆ ತೆಂಗಿನಕಾಯಿ ಎಲ್ಲ ಹಾಳಾಗಬಾರ್ದು ಅಂದರೆ ನಾನು ಹೇಳ್ಕೊಡ್ತಿರೋ ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಮೊದಲನೇದಾಗಿ ಕಾಯಿಗಳನ್ನು ನಾವು ತಂದವಾಗ ಯಾವಾಗಲೂ ಕೂಡ ಹೀಗೆ ಮಲಗಿಸಿ ಇಡಬಾರ್ದು, ಸ್ಟ್ರೈಟಾಗಿ ಇಡಬೇಕು. ನಂತರ ಕಾಯಿಗಳನ್ನು ನಾವು ತರುವಾಗ ಜಾಸ್ತಿ ಈ ರೀತಿ ನೋಡಿ ಹೀಗೆ ಇರುವಂತೆ ನೋಡಿಕೊಂಡು ನೀವು ತಗೊಂಡು ಬನ್ನಿ. ಪೂರ್ತಿ ಈ ಜುಟ್ಟೆಲ್ಲ ತೆಗೆದಿದ್ರೆ ಅದು ಕಾಯಿಗಳು ಹಾಳಾಗುತ್ತೆ, ಒಳಗಡೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಆ ಜುಟ್ಟುಗಳು ಇರುವಂತೆ ನೀವು ತಗೊಬನ್ನಿ. ನಂತರದಲ್ಲಿ ಒಂದು ದೊಡ್ಡ ಇರುತ್ತಾ ಈ ರೀತಿ ಪರಾತನ ತೊಗೊಂಡ್ಬಿಟ್ಟು ಈ ರೀತಿ ಮಲಗಿಸಿ ಇಡಬೇಡಿ, ಅವುಗಳನ್ನು ಹೀಗೆ ಸ್ಟ್ರೈಟಾಗಿ ಇಡಿ. ಯಾವುದೇ ಕಾರಣಕ್ಕೂ ಕಾಯಿಗಳನ್ನು ಮಲಗಿಸಿ ಇಡಬೇಡಿ. ಇದರಿಂದ ಕಾಯಿಗಳು ತುಂಬ ದಿನಗಳವರೆಗೂ ಕೂಡ ಬಾಳಿಕೆ ಬರುತ್ತೆ. ಈ ರೀತಿ ಸ್ಟ್ರೈಟಾಗಿ ಇಡೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಬಾಳಿಕೆ ಬರುತ್ತೆ. ಇದಲ್ಲದೆ ನಾವು ಕಾಯಿಗಳನ್ನು ಇನ್ನೂ ಹೇಗೆ ಇಡ್ಬೋದು ತುಂಬ ದಿನದವರೆಗೂ ಅಂದರೆ, ನೀರನ್ನು ಸ್ವಲ್ಪ ಇದಕ್ಕೆ ಚುಮುಕ್ಸ್ಬಿಟ್ಟು ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಬಿಟ್ಟು ನಂತರ ಆ ಕಾಟನ್ ಬಟ್ಟೆನ ಮೇಲೆ ಹೀಗೆ ಹಾಕೋದ್ರಿಂದ, ಒದ್ದೆಯಾಗಿರುವಂತಹ ಕಾಟನ್ ಬಟ್ಟೆನ ನೀವು ಪೂರ್ತಿ ನೀಟಾಗಿ ಇದನ್ನು ಮುಚ್ಚಿಡೋದ್ರಿಂದ ತುಂಬ ದಿನವರೆಗೂ ಕೂಡ ಕಾಯಿಗಳು ಚೆನ್ನಾಗೇ ಇರುತ್ತೆ, ಬಿರಿ ಬಿಡೋದಿಲ್ಲ, ಒಡೆಯೋದಿಲ್ಲ. ಅದೇ ನೀವು ಡ್ರೈ ಆಗಲಿ, ಈಗ ಟೆಂಪ್ರೇಚರೆಲ್ಲ ತುಂಬಾ ಹೀಟ್ ಇರುತ್ತಲ್ವ, ಕಾಯಿಗಳು ಕೂಡ ಒಡೆದೋಗ್ಬಿಡುತ್ತೆ. ಸೊ ಅಂಥ ಸಮಯದಲ್ಲಿ ಏನಾಗುತ್ತೆ, ನಾವು ತಂದಿದ್ದು ಕೂಡ ವೇಸ್ಟ್ ಆಗುತ್ತೆ. ಸೊ ನೀವು ಈ ರೀತಿ ಇಡೋದ್ರಿಂದ ತುಂಬ ದಿನದವರೆಗೂ ಕೂಡ ಕಾಯಿಗಳು ಚೆನ್ನಾಗೇ ಇರ್ತವೆ. ಇದಲ್ಲದೆ ತುಂಬ ದಿನದವರೆಗೂ ಕೂಡ ಕಾಯಿಗಳು ಹೇಗೆ ಚೆನ್ನಾಗಿರಬೇಕು ಅಂತ ನಿಮಗೇನಾದರೂ ಬೇರೆ ಟಿಪ್ಸ್ಗಳು ಗೊತ್ತಿದ್ದರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ಗೊತ್ತಾಗುತ್ತೆ ಬೇರೆ ಇನ್ನೇನಿದೆ ಅಂತ ಹೇಳಿ. ಹಾಗೆಯೇ ಇದಕ್ಕೆ ಮೇಲೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಚಿಮಿಸ್ತಾ ಇರಿ. ಅಂದರೆ ಬಟ್ಟೆ ಡ್ರೈ ಆಗಲಿಕ್ಕೆ ಬಿಡಬೇಡಿ, ಬಟ್ಟೆನ ಚೇಂಜ್ ಮಾಡ್ತಾ ಇರಿ. ಹಾಗೆ ಮೇಲ್ಗಡೆ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇರಿ.
ಟಿಪ್ಸ್ಗಳೇನಾದರೂ ಇಷ್ಟ ಆದರೆ ಮರೀದಿನೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.